ಕೆಲಸ ಮಾಡದ ಬೀದಿ ದೀಪಗಳು, ಕತ್ತಲಲ್ಲಿ ಮುಳುಗಿದ ನಗರ. ಇಳಕಲ್ ನಗರದ ಪ್ರಮುಖ ಬೀದಿಗಳು ಮತ್ತು ನಗರಕ್ಕೆ ಹೊಂದಿಕೊಂಡಿರುವ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಸರ್ವಿಸ್ ರೋಡ್ಗಳಲ್ಲಿ ಬೀದಿ ದೀಪಗಳು ಇದ್ದರೂ ಇಲ್ಲದಂತಾಗಿದೆ. ಸಿದ್ಧಾರ್ಥ ಶಾಲೆಯಿಂದ ಹಿಡಿದು ಶ್ರೀನಿವಾಸ್ ಚಿತ್ರಮಂದಿರದವರೆಗೆ, ಕೆಇಬಿಯಿಂದ ಶಾಲೆ ನಂಬರ್ ಹತ್ತರವರೆಗೆ, ಹನುಮಸಾಗರ ರೋಡಿನಿಂದ ನಗರಸಭೆ ಬರುವ ರಸ್ತೆ, ಕಂಟಿ ವೃತ್ತದಿಂದ ದರ್ಗಾಕ್ಕೆ ಹೋಗುವ ರಸ್ತೆ, ದರ್ಗಾದಿಂದ ಬಸವೇಶ್ವರ ವೃತ್ತಕ್ಕೆ ಹೋಗುವ ರಸ್ತೆಗಳನ್ನು ಸೇರಿದಂತೆ ಇಳಕಲ್ ನಗರದ ಪ್ರಮುಖ ಬೀದಿಗಳಲ್ಲಿ ಬೀದಿ ದೀಪಗಳು ಕೆಲಸ ಮಾಡದೇ ಇರುವ ಕಾರಣ ಸಾರ್ವಜನಿಕರು ಕತ್ತಲಲ್ಲೇ ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಇದರಿಂದ ಬೇಸತ್ತ ಸಾರ್ವಜನಿಕರು ಮಾಧ್ಯಮಗಳಿಗೆ ಪತ್ರ ಬರೆದು ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಶೀಘ್ರವೇ ಬೀದಿ ದೀಪಗಳ ದುರಸ್ತಿ ಮಾಡಬೇಕೆಂಬುದು ನಮ್ಮ ಆಶಯ. ವರದಿ ಮಹಂತೇಶ್ ಕುರಿ.